Hi guys, welcome back to my YouTube channel. ನೋಡ್ತಿದ್ರಲ್ಲ snow ಹೆಂಗೆ ಬೀಳ್ತಿದೆ ಅಂತ. ಫುಲ್ ರೆಡ್ ಆಗಿ ಹೋಗ್ಬಿಟ್ಟಿದ್ದೀನಿ. ಮುಖದ ಮೇಲೆ ಹಂಗೆ ಬೀಳ್ತಾ ಇದೆ. ಇವತ್ತು ಪಾರ್ಕ್ ಒಳಗಡೆಯಿಂದ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಏನೋ ಒಂದು ಈವೆಂಟ್ ಇದೆ, ನಾನು ನಿಮಗೆ ತೋರಿಸ್ತೀನಿ ಬನ್ನಿ. December Christmas events already start ಆಗಿದೆ. ಸೊ ಅಲ್ಲಿಗೆ ಹೋಗೋಣ. ನನ್ನ ಹಿಂದೆ ಕಾಣಿಸ್ತಿದೆ ಅನ್ಸುತ್ತೆ, ಅಲ್ಲಿ ತುಂಬ ಚೆನ್ನಾಗಿದ್ದಾರೆ. ಅಲ್ಲಿ ಸಿಗ್ನಲಲ್ಲಿ ನಿಂತಿದ್ದೀನಿ, ಸಿಗ್ನಲ್ ಕ್ರಾಸ್ ಮಾಡಿ ನಿಮಗೆ ತೋರಿಸ್ತೀನಿ. ತುಂಬ ಚಳಿ ಆಗ್ತಾಯಿದೆ, -14 ಇದೆ. ಸೊ ಹೋಗೋಣ ಬನ್ನಿ. ನಿಮಗೆ ತೋರಿಸ್ತೀನಿ ರೀ, ಡ್ಯಾನ್ಸ್ ಮಾಡ್ತಾ ಇದ್ದಾರೆಲ್ಲ.
Ой, сколько много у нас кругов, да в разные стороны. Вот это да! Новый год! Новый год!
so ಇವತ್ತಿಂದ ಕ್ರಿಸ್ಮಸ್ ಸ್ಟಾರ್ಟ್.
Поднимаем ручки кверху, машем сами себе, какие мы молодцы! Как здорово, сколько у нас Дедов Морозов! И попрыгаем! Какие мы молодцы! Весело, весело встретим Новый год! Ура! Похлопали сами себе! Молодцы, ребята! О, и покружились еще!
ಅಲ್ಲಿ ನೋಡಿ, ಹಾರ್ಸಸ್ ಎಲ್ಲ ಬಂದಿದೆ.
Давайте, гости, все зрители в одну сторону, заходит, вот тут остается, например, Дедушки Морозы.
ಸೊ ಈ ಸ್ನೋ ಅಲ್ಲಿ ಕೂಡ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸೊ ಇವತ್ತು officially Christmas season start, Christmas day ಇವತ್ತಿಂದ ಸ್ಟಾರ್ಟ್.
В другую сторону по правую руку от меня.
ಸೊ ಯಾ, ನಾನು ಇಲ್ಲಿಂದ ಹೊರಟೆ, ಸ್ಟಾಪ್ ಆಯಿತು ನೋಡಿ, ಬಸ್ ಕೂಡ ಬಂದಿದೆ. ಎಷ್ಟೊಂದು ಜನ ಮಾಡ್ತಾ ಇದ್ದಾರೆ. ನಾನೊಂದ್ಸಲಿ ಟ್ರೈ ಮಾಡಿದ್ದೆ. ಇಲ್ಲೂ ಕೂಡ ಡೆಕೋರೇಟ್ ಮಾಡಿದ್ದಾರೆ. ಸೊ ಯಾ, ನೋಡ್ತಿದ್ದೀರಲ್ಲ, ಡಿಸೆಂಬರ್ ಸ್ಟಾರ್ಟ್ ಆಯಿತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಸ್ನೋ ಮತ್ತು ಕೋಲ್ಡ್ ಇರೋದ್ರಿಂದ ಅಡ್ಜಸ್ಟ್ ಆಗಿದ್ದೀವಿ. ನೋಡ್ತಿರ್ಬೋದು, ಮಳೆ ಥರ ಬರ್ತಾ ಇದೆ ಸ್ನೋ. ಆ್ಯಕ್ಚುಲಿ ನಾನು ಆನ್ಲೈನಲ್ಲಿ ಒಂದು ಆರ್ಡರ್ ಮಾಡಿದ್ದೆ. ನಾನು ಹಾಸ್ಟೆಲ್ ಮುಂದೆನೇ ಪಿಕಪ್ ಪಾಯಿಂಟ್ ಇತ್ತು, ಬಟ್ ಮಿಸ್ಟೇಕಾಗಿ ಬೇರೆ ಸ್ಟೋರಿಗೆ ಹಾಕ್ಬಿಟ್ಟಿದ್ದೀನಿ. ಸೊ ಹೋಗ್ತಾ ಇದ್ದೀನಿ ತೊಗೊಂಬರೋದಕ್ಕೆ ಅಂತ. ಸ್ವಲ್ಪ ದೂರನೇ ಹಾಕ್ಬಿಟ್ಟಿದ್ದೀನಿ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹೊಟ್ಟೆನೂ ಕೂಡ ಹಸಿತಾ ಇದೆ. ಮೆಗ್ಡಿಗೆ ಹೋಗಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಇದೇ ಮೆಕ್ಡೊನಾಲ್ಡ್ಸ್. ಸೊ ಇಲ್ಲಿ ತುಂಬ ಜನ ಇದ್ದಾರೆ, ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ಸೊ ನಾನು ಆರ್ಡರ್ ತೊಗೊಂಡೆ. ತೊಗೊಂಡು ಹೋಗಿ ಹಾಸ್ಟೆಲಲ್ಲಿ ತಿನ್ನೋಣ ಅಂತ ಅಂದ್ಕೊಂಡೆ. ಸೊ ಆರ್ಡರ್ ತೊಗೊಂಡು ಇನ್ನು ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ನಲ್ಲ, ಅದನ್ನು ಪಿಕ್ ಮಾಡಿಕೊಂಡು ಹಾಸ್ಟೆಲ್ ಹೋಗಿ ತಿಂತೀನಿ. ಸೊ ಇದೆ ಮೆಕ್ಡೊನಾಲ್ಡ್ಸ್. ಆ್ಯಕ್ಚುಲಿ ಇದು USA brand ಆಗಿದ್ದರಿಂದ ಇದಕ್ಕೆ ನೇಮ್ ಚೇಂಜ್ ಮಾಡಿದ್ದಾರೆ, ವೆಸ್ಟಿನೋ ಈ ತೋಚ್ಕ ಅಂತ. ಸೊ ಮೆಕ್ಡೊನಾಲ್ಡ್ಸ್ನ ತೆಗೆದು ಆ ನೇಮ್ ಹಾಕಿದ್ದಾರೆ. ಸೇಮ್ ಇಲ್ಲಿ ಹೋಗಿ ಅಟ್ಲೀಸ್ಟ್ ಚೀಪಾಗಿ ಸಿಗುತ್ತೆ, ಇಲ್ಲಿ ಅಫೋರ್ಡಬಲ್ ಇದೆ. ಅಲ್ಲಿ ಕಾಣಿಸ್ತಿದೆ ಅಲ್ಲ, ಆ ಓಝೋನಲ್ಲೇ ನಾನು ಪಿಕ್ ಮಾಡಬೇಕು. ಸೊ ಅಲ್ಲಿ ಸಿಗ್ನಲ್ ಕ್ರಾಸ್ ಮಾಡ್ಕೊಂಡು ಅಲ್ಲಿ ಹೋಗಿ ಪಿಕ್ ಮಾಡ್ಕೊಂಡು ನಾನು ಹಾಸ್ಟೆಲ್ಗೆ ಹೋಗ್ತೀನಿ. ಹಾಸ್ಟೆಲ್ ಇರೋದು ಈ ಕಡೆ ಡೈರೆಕ್ಷನ್. ಸೊ ಆ ಕಡೆಯಿಂದ ಹಾಸ್ಟೆಲ್ಗೆ ಹೋಗ್ತೀನಿ. ನಾನು ಮಾತಾಡ್ತಿದ್ದೀನಲ್ಲ, ಸೊ ಸ್ನೋ ಎಲ್ಲ ಬಾಯಿ ಒಳಗಡೆನೆ ಹೋಗ್ತಾ ಇದೆ. ಇಲ್ಲೂ ಕೋಲ್ಡ್ ಇದೆ, -14 ಇದೆ. ನೋಡ್ಬೋದು, ನಾನು ರೆಡ್ ರೆಡ್ ಆಗ್ಬಿಟ್ಟಿದ್ದೀನಿ. ಸೊ ನಾನು ಈ ಕಡೆ ಕ್ರಾಸ್ ಮಾಡ್ಕೊಂಡು ಹೋಗಿ ಪ್ಯಾಕೇಜ್ನ ಪಿಕಪ್ ಮಾಡ್ಕೊಂಡಿದ್ದೀನಿ.
ಸೊ ಇದಾಗಿತ್ತು ನಾನು ಇವತ್ತಿನ ವೀಡಿಯೋ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನಿಮ್ಮನ್ನು ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.
Хорошо?